ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. muddusose ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ಇನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕಾನ್ ಆಲ್ ಅಂತ ಒತ್ತಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಮ್ಮಮ್ಮ, ನೀವೇನಾದರೂ ಇರದೇ ಹೋಗಿದ್ದಿದ್ರೆ ಈ ಜನ್ಮದಲ್ಲಿ ನಾನು ಎಕ್ಸಾಮ್ ಬರೆಯೋಕೆ ಆಗ್ತಾ ಇರಲಿಲ್ಲ ಅಂತಾಳೆ ವಿದ್ಯಾ. ನೋಡೆ, ನೀನು ಗುರಿ ಮಡ್ಕೊಂಡಿದ್ದೆ, ನಾನು ಅದಕ್ಕೆ ದಾರಿ ತೋರಿಸ್ದೆ ಅಟೆಯ ಅಂತಾಳೆ ಅಜ್ಜಮ್ಮ. ಏನೇ ಆದ್ರೂ ಅಮ್ಮಮ್ಮ, ನಾನು ಬದುಕಿರೋ ಗಂಟುವೆ ನಿನ್ನ ಸಹಾಯನ ಮರೆಯೋಕ್ಕಿಲ್ಲ ಅಂತಾಳೆ ವಿದ್ಯಾ. ಹಂಗಾರೆ ನಾನು ಸತ್ತೋದ್ಮೇಲೆ ಮರ್ತು ಬಿಡ್ತೀಯಾ ಅಂತಾಳೆ ಅಜ್ಜಮ್ಮ. ಅಯ್ಯಯ್ಯೋ ಬಿಡ್ತು ಅನ್ನಿ ಅಮ್ಮಮ್ಮ, ನೀವು ನೂರು ಕಾಲ ಬದುಕಬೇಕು, ನನ್ನಂಥವ್ರಿಗೆ ಆಶ್ರಯ ಆಗಿರ್ತೀರ. ನಾನು ಹೇಳಿದ್ದು ನನ್ನ ಕೊನೆ ಉಸಿರು ಇರೋ ಗಂಟನುವೆ ಅಂತ ಅಂತ ವಿದ್ಯೆ ಹೇಳ್ತಾಳೆ. ನೋಡೆ, ಯಾವಾಗ ಏನಾಗಬೇಕು ಅಂತದ ಇರ್ತೈತೋ ಅದಾಗಲೇಬೇಕು, ಅದನ್ನು ತಪ್ಸೋಕ್ಕೆ ಯಾರ ಕೈನಿಂದನೂ ಆಗೋದಿಲ್ಲ. ಆಮ್ಯಾಕೆ ಇದ್ರ ಬಗ್ಗೆನೇ ಚಿಂತೆ ಮಾಡ್ಕೊಂಡು ಕುತ್ಕೋಬೇಡ, ಯಾವಾಗಲೂ ಸಂತೋಷವಾಗಿರು. ಆವಾಗಲೇ ಹುಟ್ಟೋ ಮಗು ಸಂದಾಗಿ ಆರೋಗ್ಯವಾಗಿ ಹುಟ್ಟೋದು. ನೀನು ಆಸೆ ಪಟ್ಟಂಗೆ ಪರೀಕ್ಷೆ ಬರ್ಸಿವ್ನಿ, ಆದರೆ ನನ್ನ ಮಗ ಮುಂದೆ ಓದಿಸ್ತಾನೋ ಬಿಡ್ತಾನೋ ಗೊತ್ತಿಲ್ವೇ. ಯಾವುದಕ್ಕೂ ನೀನು ಆಸೆ ಮಾಡ್ಕೋಬೇಡ, ಯಾಕಂದರೆ ಯಾವುದೂ ನಮ್ಮ ಕೈಯಲ್ಲಿಲ್ಲ ಅಂತ ಅಜ್ಜಮ್ಮ ಹೇಳ್ತಾಳೆ. ಇಲ್ಲ ಅಮ್ಮಮ್ಮ, ಈ ವಿಷಯದಲ್ಲಿ ಮಾವಯ್ಯ ಏನು ನಿರ್ಧಾರ ತಗೊಂಡ್ರೂ ಅದಕ್ಕೆ ನಂಗೆ ಸಂಪೂರ್ಣ ಒಪ್ಪಿಗೆ ಐತೆ. ಈಗಾಗಲೇ ನನ್ನ ಆಸೆ ಕನಸುಗಳಿಂದ ನೀವು ನೋವು ತಿಂತಾ ಇರೋದೇ ಸಾಕು, ಇನ್ನೊಂದು ಅನಾಹುತಕ್ಕೆ ದಾರಿ ಆಗೋದು ಬೇಡ ಅಂತಾಳೆ ವಿದ್ಯಾ. ನೋಡು, ನನ್ನ ಮಗ ಏನು ಅಂತ ನನಗೆ ಸಂದ ಗೊತ್ತು. ಅವನ ಕೋಪ ಎಲ್ಲ ಇನ್ನೇಟ್ ದಿನ ಇದ್ದಿತ್ತು ಅಂತೀಯೇ? ಅವನು ನನ್ನ ಕೂಟೆ ಹೆಚ್ಚಿಗೆ ದಿನ ಮಾತಾಡ್ದಿರೋಕ್ಕಾಗಕ್ಕಿಲ್ಲ ಕಣಂತೆ, ಎಲ್ಲ ಬಿರಿನೇ ಸರಿ ಹೋತ್ ಸರಿ ಹೋಗ್ತದೆ, ನೀನು ಚಿಂತೆ ಮಾಡಬೇಡ ಅಂತ ಅಜ್ಜಮ್ಮ ಅಂತಾಳೆ. ನಾನುವೇ ಆ ಒಂದು ಕ್ಷಣ ಬೇಗ ಬರಲಿ ಅಂತ ದೇವ್ರ ತವ ಬೇಡ್ಕೊಂತೀನಿ ಅಮ್ಮಮ್ಮ ಅಂತಾಳೆ ವಿದ್ಯಾ. ಇತ್ತ ಈಶ್ವರಿ ಗ್ಯಾಂಗ್ ಬರ್ತಾ ಇರುತ್ತೆ. ಮೋಹನ, ನೀವೇ ಬಂದ್ರಾ? ನಾನೇ ಬರೋಣ ಅಂತ ಕೂಗಕ್ಕೆ ಬರೋಣ ಅಂತ ಅಂದ್ಕೊಂಡೆ, ಅಡುಗೆ ಸಿದ್ಧ ಆಗದೆ ಊಟ ಮಾಡಿಬಿಡಿ, ನಾನು ಉಳ್ದೋರ್ನು ಕರೆದ್ಬಿಟ್ಟು ಬರ್ತೀನಿ ಅಂತಾಳೆ ಮೋಹನ. ಅಕ್ಕ, ನಮಗೂ ಸೇರಿಸಿ ಅಡುಗೆ ಮಾಡಿಬಿಟ್ಟ ಅಕ್ಕ, ಊಟಕ್ಕೆ ರಾತ್ರಿ ನಾವು ಯಾರು ಇರೋದಿಲ್ಲ, ಆಚೆ ಹೋಯ್ತಾ ಇದ್ದೀವಿ ಅಂತಾಳೆ ಈಶ್ವರಿ. ಅಲ್ಲ, ಊಟಕ್ಕಿರದೆ ಈಟೊತ್ನಲ್ಲಿ ಎಲ್ಲಿಗೋತಾ ಇದ್ದೀರಾ ಈಶ್ವರಿ ಅಂತಾಳೆ ಮೋಹನ. ಅಕ್ಕ, ಮಂಡ್ಯಕ್ಕೆ ನಾವು ನೈಟ್ ಶೋ ಪಿಕ್ಚರ್ಗೆ ಹೋಗ್ತಾ ಇದ್ದೀವಿ, ಬತ್ತಾ ಹಂಗೆ ಹೋಟ್ಲಲ್ಲೇ ಊಟ ಮಾಡ್ಕೊ ಬರ್ತೀವಿ ಬಿಡು ಅಂತಾಳೆ ಈಶ್ವರಿ. ಏನೋ ನೈಟ್ ಶೋ ಪಿಕ್ಚರ್ಗೆ ಹೋಗ್ತಾ ಇದ್ದೀರಾ, ಅದು ಸರಿ, ನಿಮ್ಮ ಕೂಟೆ ಗಂಡಸ್ರು ಯಾರು ಬರ್ತಾ ಇದ್ದಾರೋ ಅಂತ ಕೇಳ್ತಾಳೆ ಮೋಹನ. ನಮ್ಮ ಕೂಟೆ ಯಾರು ಯಾಕೆ ಬಂದಾರ ಅದಕ್ಕೆ, ನಾವೇ ಇದ್ದೀರಲ್ಲ, ನಾವೇ ಹೋಯ್ತೀವಿ ಅಂತಾಳೆ ಸಾವಿತ್ರಿ. ಏನೋ ನೀವೆಲ್ಲ ಸೇರಿಕೊಂಡು ತಮಾಷೆ ಮಾಡ್ತಾ ಇದ್ದೀರಾ, ಈಟೊತ್ತಿನಲ್ಲಿ ಹೆಂಗ್ಸ್ರೆಂಗ್ಸ್ ಸೇರಿಕೊಂಡು ಆಟ ಆಡ್ತಾ ಇದ್ದೀರಾ, ಇದೆಲ್ಲ ನಮ್ಮ ಹಟ್ಟಿಯಲ್ಲಿ ರೂಢಿ ಇಲ್ಲ, ನಿಮಗೆ ಗೊತ್ತಲ್ವೇ ಅಂತಾಳೆ ಮೋಹನ. ಅಕ್ಕ, ಬರಂಗಿದ್ರೆ ನೀನು ಬಾ, ಹಟ್ಟಿ ನಿಯಮ ಎಲ್ಲ ನಮಗೆ ಮಾತ್ರನಾ, ಬೇರೆಯವ್ರಿಗಿಲ್ವೇ? ಅಯ್ಯೋ ಅಕ್ಕ, ದೊಡ್ಡವ್ರು ಅನ್ಸ್ಕೊಂಡಿರೋರೆ ಹಟ್ಟಿ ನಿಯಮನ ಗಾಳಿಗೆ ತೂರಿ ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಬದುಕ್ತವ್ರೆ, ನಾವ್ಯಾಕಕ್ಕ ಹಂಗೆ ಅವ್ರು ಹೇಳ್ದಂಗೆ ಬದುಕಬೇಕು? ನಮ್ಗೆ ಹೆಂಗೆ ಇಷ್ಟನೋ ಹಂಗೆ ಬದುಕ್ತೀವಿ, ಇರೋದೊಂದೇ ಜೀವನ ಅಕ್ಕ, ರೂಲ್ಸು ರೆಗ್ಯುಲೇಷನ್ ಎಲ್ಲ ಏನು ಬೇಡ, ಇರೋ ಇನ್ನು ಮಿಕ್ಕಿದ ದಿನ ಆದರೂ ಖುಷಿಯಾಗಿರೋಣ ಅಂತ ಮಕ್ಕಳು ಡಿಸೈಡ್ ಮಾಡ್ಕೊಂಡವೆ ಅಂತಾಳೆ ಈಶ್ವರಿ. ಈಶ್ವರಿ, ಏನು ಮಾತಾಡ್ತಾ ಇದೀಯಾ? ಜ್ಞಾನ ಮಾಡ್ಕೊಂಡೇ ಮಾತಾಡ್ತಾ ಇದೀಯಾ ಅಲ್ವೇ ಅಂತಾಳೆ ಮೋಹನ. ಅದಕ್ಕೆ ಈಶ್ವರಿ ಅದಕ್ಕೆ ಹೇಳೋದ್ರಲ್ಲಿ ಏನು ತಪ್ಪೈತೆ ಅಂತಾಳೆ ಸಾವಿತ್ರಿ. ಸಾವಿತ್ರಿ ಅದಂಗಲ್ಲ ಅಂತಾಳೆ ಮೋಹನ. ನೋಡೋದಕ್ಕೆ ನಿಯಮ ಕಟ್ಟಳೆ ಅಂದರೆ ಎಲ್ರಿಗೂ ಒಂದೇ ಥರ ಇರಬೇಕು, ಆವಾಗಲೇ ಪಾಲ್ಸೋದಕ್ಕೆ ಚಂದ. ಅದು ಬಿಟ್ಬಿಟ್ಟು ಒಬ್ರಿಗೊಂಥರ ಇನ್ನೊಬ್ರಿಗೊಂಥರ ಇದ್ದರೆ ಅದನ್ನು ನೋಡಿಕೊಂಡು ಸುಮ್ಮನೆ ಇರೋಕ್ಕಾಗಕ್ಕಿಲ್ಲ. ಭೇದ ಭಾವ ಮಾಡಿದಾಗಲೇ ಇನ್ನು ಹಿಂಗಾಗೋದು ಅಂತಾಳೆ ಸಾವಿತ್ರಿ. ಏನು ಸಾವಿತ್ರಿ, ನಿಮ್ಮ ಅಣ್ಣನ ಬಗ್ಗೆನೇ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯಾ ಅಂತಾಳೆ ಮೋಹನ. ಅತ್ತೆ ಸತ್ಯನೇ ಹೇಳ್ತಾ ಇರೋದಲ್ವಾ ದೊಡವ? ಹಟ್ಟಿನಾಗೆ ಏನೇನು ಮಾಡಬಾರ್ದು ಅಂತ ಇತ್ತೋ ಅದನ್ನೆಲ್ಲ ಮಾಡ್ಕೊಂಡು ಇವಳು ಮಾತ್ರ ಸಂದಾಗಿ ಓಡಾಡ್ಕೊಂಡವಳೆ. ಆದರೆ ಮಾಡಿರೋ ಒಂದೇ ಒಂದು ತಪ್ಪಿಗೆ ನನ್ನ ತಮ್ಮ ಹಟ್ಟಿಯಿಂದ ಆಚೆ ಅವನೇ. ಇದ್ಯಾವ ಸೀಮೆನಯ್ಯ ದೊಡವ ಅಂತಾಳೆ ಚಿತ್ರ. ನೋಡಿ, ಅವ್ರ ಬಗ್ಗೆ ಯಾರಾದರೂ ತಪ್ಪಾಗಿ ಮಾತಾಡಿದ್ರೆ ನಾನು ಸುಮ್ಮನೆ ಇರೋಕಿಲ್ಲ ಅಂತ ಮೋಹನ ಹೇಳ್ತಾಳೆ. ಆಯ್ತು ಬಿಡೋದ್ಕೆ, ಅವ್ರ ಬಗ್ಗೆ ನಾವ್ಯಾಕೆ ಮಾತಾಡೋಣ, ಇನ್ಮ್ಯಾಕೆ ನಾವು ಹಿಂಗೆ ನಮ್ಮ ಇಷ್ಟ ಬಂದಂಗೆ ಇರ್ತೀವಿ ಅಂತಾಳೆ ಸಾವಿತ್ರಿ. ಅಕ್ಕ, ನಾವ್ ಹಿಂಗೆಲ್ಲ ಮಾತಾಡಿದ್ವು ಅಂತ ತಪ್ಪಾಗಿ ತಿಳ್ಕೊಂಡು ಭಾವನ್ಗೆ ಏನೇನೋ ಹೇಳಕ್ ಹೋಗ್ಬೇಡ. ಏನೋ ಮಕ್ಕಳು ಆಸೆ ಪಟ್ಟವೆ, ಅದನ್ನು ತೀರಿಸ್ಬೇಕು ಅಲ್ವಕ್ಕ, ಅದಕ್ಕೆ ಆಚೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತಾಳೆ ಈಶ್ವರಿ. ಈಶ್ವರಿ, ಈಟೊತ್ತಲ್ಲಿ ಹಟ್ಟಿ ಬಿಟ್ಟೋದ್ರೆ ಹೆಂಗಸರು ನಿಮ್ಮ ಭಾವ ಕೋಪ ಮಾಡ್ಕೊಂತಾರಂತ ನಿಂಗೆ ಗೊತ್ತಿಲ್ವೇ ಅಂತಾಳೆ ಮೋಹನ. ಅಣ್ಣ ಕೋಪ ಮಾಡ್ಕೊಂತಾನಂತ ನಮ್ಮ ಆಸೆಗಳನ್ನೆಲ್ಲ ಸಾಯಿಸ್ಕೊಳಕ್ಕಾಗತ್ತಾ? ಈಗಾಗಲೇ ನಾವು ಟಿಕೆಟ್ ಬುಕ್ ಮಾಡಿಬಿಟ್ಟಿದ್ದೀವಿ, ಟೈಮ್ ಆಯಿತು ಕಣಂತೆ ಬಿಡು, ಅದಕ್ಕೆ ಚಿತ್ರ ವಿನಂತಿ ನಡಿ ಹೋಗೋಣ ಅಂತಾಳೆ ಸಾವಿತ್ರಿ. ಬರ್ತೀನಿ ಅಕ್ಕ ಅಂತ ಅಂತ ಹೇಳಿ ಈಶ್ವರಿ ಅಲ್ಲಿಂದ ಎಲ್ಲರೂ ಹೊರಡ್ತಾರೆ. ಇದೇನಪ್ಪ ಇವರೆಲ್ಲ ಹಿಂಗಾಟ ಮಾಡ್ಕೊಂಡು ಹೋಯ್ತವ್ರೆ, ಇದೆಲ್ಲ ಇನ್ನೆಲ್ಲಿಗೆ ಹೋಗಿ ಮುಟ್ತೈತೋ ನಾ ಕಾಣೆ ಅಂತ ಹೇಳ್ಕೊಂತಿರ್ತಾಳೆ ಮೋಹನ. ಇತ್ತ ಭದ್ರ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ ರೂಮಲ್ಲಿ. ವಿದ್ಯಾ ಕಷಾಯ ತಗೊಂಬಂದು ಗೌಡ್ರೆ ಕಷಾಯ ಅಂತಾಳೆ. ಈಗಿರೋ ಪರಿಸ್ಥಿತಿಯಲ್ಲಿ ಗಂಟ್ಲಲ್ಲಿ ಕಷಾಯ ಆದರೂ ಹೆಂಗಿಳ್ದಾತು ಹೇಳು? ನಾಸೆ ಕನಸು ಎಲ್ಲ ನೋಡ್ದಾ? ತಾಯಿ ಮಗನ ಮಧ್ಯದಲ್ಲಿ ಅಡ್ಗೋಡೆ ಬಿಡಿಸ್ಬಿಡ್ತು. ಇಂಥ ವಯಸ್ಸಲ್ಲಿ ಪಾಪ ಅಮ್ಮಮ್ಮನಿಗೆ ಇದೆಲ್ಲ ಬೇಕಿತ್ತೆ ಅಲ್ಲ? ಒಂದು ವೇಳೆ ಅಮ್ಮಮ್ಮ ತ ತಪ್ಪನ್ನೆಲ್ಲ ತನ್ನ ಮೇಲೆ ಹೇಳ್ಕೊಂಡಿದ್ದಿದ್ರೆ ಪರಿಸ್ಥಿತಿ ಹೆಂಗಿರ್ತಿತ್ತು ಯೋಚನೆ ಮಾಡಿದ್ಯಾ? ಎತ್ತವ್ವ ಅಂತನೂ ನೋಡದೆ ನಮ್ಮಪ್ಪಯ್ಯ ಮಾತಾಡೋಕ್ಕಿಲ್ಲ ಅಂತ ಹೇಳ್ಬಿಟ್ರು. ಯಾಕಂದರೆ ಅವ್ರಿಗೆ ಹತ್ರದವರೇ ಮೋಸ ಮಾಡೋದು ಅಂತ ಅಂತಂದರೆ ಸಹಿಸೋಕ್ಕಾಗಕ್ಕಿಲ್ಲ ಅವ್ರಿಗೆ. ಅಂಥದ್ರಲ್ಲಿ ತಿರ್ಗಾ ಏನಾದರೂ ನಾನು ನಿನ್ನ ಸಹಾಯಕ್ಕೆ ನಿಂತಿದ್ದೆ ಅಂತ ಗೊತ್ತಾಗಿದ್ದಿದ್ರೆ ಪರಿಸ್ಥಿತಿ ಹೆಂಗಿರ್ತಾ ಇತ್ತು ಅಂತ ಯೋಚನೆ ಮಾಡು. ಅವತ್ತು ಅಪ್ಪಯ್ಯ ಜೈಲಿಗೆ ಹೋಗೋದಕ್ಕೆ ಕಾರಣ ನೀನಾಗದೇ ಇದ್ದಿದ್ರೆ ಇವತ್ತು ಅಪ್ಪಯ್ಯನ ಕಾಲೋ ಕೈಯೋ ಹಿಡ್ದು ನಿನ್ನ ಓದ್ಸೋಕೆ ಒಪ್ಸಿರುವೆ. ಅಷ್ಟೇ ಅಲ್ಲ, ನಮ್ಮ ಅಪ್ಪಯ್ಯನಿಗೆ ನೀನೇನಾದರೂ ನೋವು ಕೊಡ್ದಿರ ಇದ್ದಿದ್ರೆ ಮುದ್ದು ಸೊಸೆ ಅಂದ್ಕೊಂಡು ಊರೆಲ್ಲ ಹಬ್ಬ ಮಾಡಿರೋರು. ಆದರೆ ಅದನ್ನೆಲ್ಲ ನೀನೇ ನಿನ್ನ ಕೈಯಾರ ಹಾಳು ಮಾಡ್ಕೊಬಿಟ್ಟೆ. ಇಷ್ಟೆಲ್ಲ ಆದಮೇಲೆ ಓದೋದನ್ನ ಗೀದೋದನ್ನೆಲ್ಲ ಮರೆತು ನಿನ್ನ ಆರೋಗ್ಯನ ಚೆನ್ನಾಗಿ ನೋಡಿಕೊಂಡು ನನ್ನ ಮಗನ ಎತ್ಕೊಟ್ಬಿಡು. ಆಗ್ಲಾದ್ರೂ ನಮ್ಮ ಅಪ್ಪಯ್ಯನಿಗೆ ಮತ್ತೆ ಈ ಹಟ್ಟಿವರ್ಗೆ ನಿನ್ನ ಮೇಲೆ ಇರೋ ಕೋಪ ಕಮ್ಮಿ ಆಗ್ಬೋದು ಅಂತ ಭದ್ರ ಹೇಳಿ ಹೊರಟೋಗ್ತಾನೆ ಅಲ್ಲಿಂದ. ಇತ್ತ ಡೈನಿಂಗ್ ಹಾಲಲ್ಲಿ ಮೋಹನ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಅಲ್ಲಿಗೆ ಶಿವರಾಮೇಗೌಡರು ಗೋವಿಂದೇಗೌಡರು ಬರ್ತಾರೆ ಊಟ ಮಾಡೋದಕ್ಕಂತ. ಏನ್ ಮೋಹನ ಒಬ್ಳೇ ಇದ್ದಿ ಅಂತಾರೆ ಶಿವರಾಮೇಗೌಡರು. ನೀವು ಕುತ್ಕೊಳ್ಳಿ ಊಟ ಬಡಿಸ್ತೀನಿ ಅಂತಾಳೆ ಮೋಹನ. ಹಟ್ಟಿಲಿ ಯಾರು ಕಾಣಿಸ್ತಾ ಇಲ್ಲ, ಮನೆಯೆಲ್ಲ ಬೆಕೋ ಹೊಡಿತೈತೆ, ಏನು ಇಷ್ಟು ಬಿರಿನೇ ಎಲ್ಲ ಊಟ ಮಾಡಿ ಮಲ್ಕೊಬಿಟ್ರೆ ಅಂತ ಕೇಳ್ತಾರೆ ಶಿವರಾಮೇಗೌಡರು. ಈಶ್ವರಿನ ರೂಮ್ನಲ್ಲಿ ನೋಡ್ದಂಗೆ ಆಗ್ಲಿಲ್ಲ ಕಣಣ್ಣ, ಅಂದಂಗೆ ಅತ್ತಿಗೆ ಈಶ್ವರಿಯಲ್ಲಿ ಅಂತ ಕೇಳ್ತಾರೆ ಗೋವಿಂದೇಗೌಡರು. ರೀ ಅದು ನಿಮ್ಗೆ ಇಷ್ಟ ಆಗಿರೋ ಅವರೇ ಕಾಳು ಮಾಡಿದ್ದೀನಿ ಅಂತಾಳೆ ಮೋಹನ.
ಅತ್ತಿಗೆ ನಾವೇನು ಕೇಳ್ತಾ ಇದ್ದೀರಿ, ನೀವೇನು ಉತ್ತರ ಕೊಡ್ತಾ ಇದ್ದೀರಾ? ಅಂದಂಗೆ ಮನೆಯವರೆಲ್ಲ ಎಲ್ಲೋದ್ರು ಅಂತ ಕೇಳ್ತಾರೆ ಗೋವಿಂದೇಗೌಡರು. ಅದು ಅದು ಅವ್ರ ನಾಲ್ಕು ಜನ ಅಟೀಲಿಲ್ಲ ಅಂತಾಳೆ ಮೋಹನ. ಅಟೀಲಿಲ್ದೆ ಇಷ್ಟೊತ್ತಿನಲ್ಲಿ ಅದೆಲ್ಲಿಗೆ ಹೋಗಿದ್ದಾರೋ ಅಂತಾರೆ ಶಿವರಾಮೇಗೌಡರು. ರೀ ಅವ್ರು ಬರ್ತಾರೆ, ನೀನು ಊಟ ಮಾಡಿ ನಾನು ಬಡಿಸ್ತೀನಿ ಅಂತಾಳೆ ಮೋಹನ. ನಿಮಿಷ ಮೋಹನ ಅಂತ ಹೇಳಿ ಗೋವಿಂದ ಈಶ್ವರಿಗೆ ಫೋನ್ ಮಾಡಿ ಎಲ್ಲಿದ್ದಾರೋ ವಿಚಾರಿಸ್ಲಾ ಅಂತಾರೆ ಶಿವರಾಮೇಗೌಡರು. ಗೋವಿಂದ ಯಾರಿಗೂ ಫೋನ್ ಮಾಡೋದು ಬೇಡ, ಅವರೆಲ್ಲರೂ ಪಿಕ್ಚರಿಗೆ ಹೋಗವ್ರೆ ಅಂತಾಳೆ ಮೋಹನ. ಏನು ಹೇಳ್ತಾ ಇದ್ದೀರಾ ಅತ್ತಿಗೆ, ಸಿನಿಮಾಗ ಇಷ್ಟೊತ್ತಿನಲ್ಲಿ? ಜೊತೆಗೆ ಸುಭಾಷನು ಹೋಗಿದ್ದಾನೆ ಅಂತ ಕೇಳ್ತಾರೆ ಗೋವಿಂದೇಗೌಡರು. ಇಲ್ಲ ಗೋವಿಂದ, ಇವ್ರು ಮಾತ್ರ ಹೋಗವ್ರೆ ಅಂತ ಮೋಹನ ಹೇಳ್ತಾಳೆ. ಏನೋ ಇವರೆಲ್ಲ ಆಟ ಅಂತ ತಿಳ್ಕೊಬಿಟ್ಟವ್ರೆ, ಹಂಗ್ ಪಿಕ್ಚರ್ ನೋಡೋ ಹುಚ್ಚಿದ್ರೆ ಹಗ್ಲತ್ನಲ್ಲಿ ಹೋಗ್ಬೇಕಾಗಿತ್ತು. ಮಟ್ಟಿಯಿಂದ ರಾತ್ರಿ ಹೊತ್ತು ಹೆಂಗಸರು ಹೊಸಲು ದಾಟಿ ಹೋಗ್ಬಾರ್ದು ಅನ್ನೋದು ಗೊತ್ತಿಲ್ವೇ? ಇತ್ತೀಚೆಗೆ ಮಿತಿ ಮೀರಿ ನಡ್ಕೊಂತವ್ರೆ, ಅವ್ರಿಗೆಲ್ಲ ಪಿತ್ತ ನೆತ್ತಿಗತ್ತದೆ ಅಂತಾರೆ ಗೋವಿಂದೇಗೌಡರು. ಗೋವಿಂದ ಅವ್ರು ಯಾಕೆ ಹೋಗವ್ರೆ ಅಂತ ನನ್ಗೆ ಅರ್ಥ ಆಯ್ತು ಬಿಡು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಯಾಕಣ್ಣ ಅಂತಾರೆ ಗೋವಿಂದೇಗೌಡರು. ಈ ಹಟ್ಟಿ ನಿಯಮಗಳನ್ನ ನಾವು ಪಾಲ್ಸಕ್ಕಿಲ್ಲ, ನಮಗೆ ಬಂದಂಗೆ ನಮ್ಗಿಷ್ಟ ಬಂದಂಗೆ ನಾವಿರ್ತೀವಿ ಅಂತ ನನಗೆ ಪರೋಕ್ಷವಾಗಿ ಅರ್ಥ ಮಾಡ್ಸೋದಕ್ಕೆ ಹೊಂಟವ್ರೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ರೀ ಹಂಗೇನು ಇಲ್ಲ, ಏನೋ ಸಿನಿಮಾ ಚಂದಾಗದೆ ಅಂತ ನೋಡ್ಕೊಬರಕ್ ಹೊಂಟವ್ರೆ ಅಟೆಯ ಅಂತಾಳೆ ಮೋಹನ. ಮೋಹನ ನನಗೆ ಬೇಸರ ಆಗ್ತದೆ ಅಂತ ತಿಪ್ಪೆ ಸಾರ್ಸಕ್ ಹೋಗ್ಬೇಡ, ಅವ್ರ ಮನ್ಸಲ್ಲಿ ಏನಿಕ್ಕೊಂಡು ಹಿಂಗೆಲ್ಲ ಮಾಡ್ತಾವ್ರಂತ ಅರ್ಥ ಮಾಡ್ಕೊಂಡು ಇರೋ ದಡ್ಡ ಬಡ್ಡಿ ಮಗ ಅಲ್ಲ ನಾನು ಅಂತ ಶಿವರಾಮೇಗೌಡರು ಹೇಳಿ ಕೈ ತೊಳೆದು ಬಿಡ್ತಾರೆ. ಗೋವಿಂದೇಗೌಡರು ಕೈ ತೊಳಿತಾರೆ. ಗೋವಿಂದು ನೀನು ಯಾಕೆ ಕೈ ತೊಳೆದೆ ಅಂತ ಕೇಳ್ತಾಳೆ ಮೋಹನ. ಜಾಗನೇ ಇಲ್ದಷ್ಟು ಹೊಟ್ಟೆ ತುಂಬೋಗೈತೆ ಬಿಡಿ ಅತ್ಗೆ ಅಂತಾರೆ ಗೋವಿಂದೇಗೌಡರು. ಶಿವರಾಮೇಗೌಡರು ಹೋಗೋದಕ್ಕಂತ ಹೋಗ್ತಾರೆ. ಅಲ್ಲಿ ಅಜ್ಜಮ್ಮ, ವಿದ್ಯಾ ಮತ್ತೆ ಚಂಪಾ ನಿಂತಿರ್ತಾರೆ ಹಿಂದೆ. ಶಿವರಾಮ ನಿನ್ಗಿಷ್ಟ ಇರೋ ಕೆಲಸ ಮಾಡಿ ನನ್ನ ತಪ್ಪು ಮಾಡ್ಬಿಟ್ಟಿವ್ನಿ, ನಿಜ ಕಣಪ್ಪ, ಇದೊಂದ್ಕಿತ ನನ್ನ ತಪ್ಪನ್ನ ಕ್ಷಮಿಸ್ಬಿಡ್ಲಾ ಅಂತಾಳೆ ಅಜ್ಜಮ್ಮ. ನಾನು ಯಾರನ್ನ ದ್ಯಾವ್ರ ಅನ್ಕೊಂಡು ಮನ್ಸ್ದಾಗ ಗುಡಿ ಕಟ್ಟಿ ಪೂಜೆ ಮಾಡ್ತಾ ಇದ್ನೋ ಅಂತ ದ್ಯಾವ್ರೇ ನನಗೆ ನೋವು ಕೊಟ್ಬಿಟ್ರೆ ಅದು ಹೆಂಗೆ ಸಹಿಸ್ಕೊಂಡ್ಲಿ? ಶಿವರಾಮನ್ ಮಾತು ಮೀರಕ್ಕೆ ನೂರ್ಕಿತ ಯೋಚನೆ ಮಾಡ್ತಿದ್ದವರೆಲ್ಲ ನನ್ನ ಮಾತನ್ನ ಮೀರಂಗಾಗ್ಬಿಟ್ರು. ಅದಕ್ಕೆಲ್ಲ ಕಾರಣ ಯಾರೋ ನೀನು. ಈ ದ್ರೋಹದ ಗಾಯವ ಕಾಲದ ಕೈಲೂ ಗುಣಪಡಿಸೋಕ್ಕಾಗಕ್ಕಿಲ್ಲ. ಈಗ ಹೇಳ್ತೀನಿ ಕೇಳಿಸ್ಕೊ, ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು. ನಾನು ಸತ್ರು ನನ್ನ ಮುಖದರ್ಶನ ಮಾಡೋದಕ್ಕೆ ನೀನು ಬರಬೇಡ, ನೀನು ಸತ್ರುವೇ ನಾನು ನಿನ್ನ ಮುಖದರ್ಶನ ಮಾಡೋಕ್ಕಿಲ್ಲ, ಒಂದಿಡಿ ಮಣ್ಣು ಹಾಕಕ್ಕಿಲ್ಲ, ಬಾಯಿಗೆ ಒಂದನಿ ನೀರು ಬಿಡೋಕ್ಕಿಲ್ಲ ಅಂತ ಕಠೋರವಾಗಿ ಮಾತಾಡಿ ಶಿವರಾಮೇಗೌಡರು ಅಲ್ಲಿಂದ ಹೊರಟೋಗ್ತಾರೆ. ಶ ಗೋವಿಂದೇಗೌಡರು ಅವರಿಂದೇನೆ ಹೊರಟೋಗ್ತಾರೆ. ಶಿವರಾಮ ಶಿವರಾಮ ಅಂತಿರ್ತಾಳೆ ಅಜ್ಜಮ್ಮ. ಈ ವಯಸ್ಸಲ್ಲಿ ಇಂಥ ಶಿಕ್ಷೆ ಕೊಡಬೇಡ ಕಣ್ಲ, ಅದನ್ನ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ, ನನ್ನ ಮಗನೇ ಇಂಥ ಮಾತಾಡ್ಬಿಟ್ನಲ್ಲ, ನಾನು ಇನ್ನು ಹೆಂಗೆ ಇರಲಿ ಅಂತ ಹತ್ಕೊಂಡು ನೋಡ್ದೇನೆ ಮೋಹನ, ಅವನ ಮಾತು ಕೇಳಿಸ್ಕೊಂಡೇನೆ ಅಂತಾಳೆ ಅಜ್ಜಮ್ಮ. ಅತ್ತೆ ಅವರು ಏನೋ ಕೋಪ್ ಕೋಪದಲ್ಲಿ ಮಾತಾಡವ್ರೆ ಬಿಡಿ, ನೀವು ಅಳ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ ಅಂತಾಳೆ ಮೋಹನ. ಹೆಂಗೆ ಸಮಾಧಾನ ಮಾಡ್ಕೊಂಡ್ಲಿ, ಬದುಕಿದ್ದಂಗೆ ನನ್ನ ಸಾಯಿಸ್ಬಿಟ್ಟು ಹೊಂಟ ಹೊಂಟೋದ್ನಲ್ಲೇ ಅಂತ ಹತ್ಕೊಂಡು ಅಲ್ಲಿಂದ ಅಜ್ಜಮ್ಮ ಹೊರಟೋಗ್ತಾರೆ.
ಚಂಪನ್ನು ಅಜ್ಜಮ್ಮನ ಹಿಂದೆ ಹೊರಟೋಗ್ತಾಳೆ. ನೋಡು, ಅತ್ತೆ ಇಂಥ ಕೆಲಸ ಮಾಡವ್ರೆ ಅನ್ನೋದಕ್ಕೆ ಅವರು ಇಂಥ ಶಿಕ್ಷೆ ಕೊಟ್ಟವ್ರೆ. ಇನ್ನೇನಾದರೂ ನಾ ನೀನು ಬಸ್ರಿ ಅಲ್ಲ ಅನ್ನೋ ವಿಷಯ ನಾನು ಮುಚ್ಚಿದ್ದಿ ಮುಚ್ಚಿಟ್ಟಿದ್ದೀನಿ ಅಂತ ಗೊತ್ತಾದರೆ ಅದು ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ. ತಿಳ್ಕೊಬಿಡು, ಇವತ್ತು ನಮ್ಮ ಹಟ್ಟಿಯಲ್ಲಿ ಏನೇನು ಆತದೋ ಅದಕ್ಕೆಲ್ಲ ಕಾರಣ ನೀನೇಯ. ನಿನ್ನಿಂದಾಗಿ ಇನ್ನೂ ನಮ್ಮ ಹಟ್ಟಿಲಿ ಏನೇನು ಆತದೋ ಕಾಣೆ ಅಂತ ಮೋಹನ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಇತ್ತ ಈಶ್ವರಿ ಗ್ಯಾಂಗು ನಗಾಡ್ಕೊಂಡು ಬಂದು ಹಾಲಲ್ಲಿ ಕುತ್ಕೊಂತಾರೆ ಸೋಫಾ ಮೇಲೆ. ಅತ್ತೆ, ಪಿಕ್ಚರ್ ಮಾತ್ರ ಸೂಪರ್ ಆಗಿತ್ತು, ಆ ಕಾಮಿಡಿ ಸೀನ್ ಅಂತೂ ನೋಡಿ ನನಗಂತೂ ನಗುನೇ ನಿಲ್ಸಕ್ಕಾಗಿಲ್ಲ ಅತ್ತೆ ಅಂತ ವಿನಂತಿ ಹೇಳ್ತಾಳೆ. ಹಂಗ ಅನ್ಕೊಂಡು ಅನ್ಕೊಂಡೆ ಇವಳು ನನ್ನ ಪಾಪ್ಕಾರ್ನ್ ಎಲ್ಲ ಇವಳೊಬ್ಳೆ ತಿಂದ್ಲು ಅಂತ ಚಿತ್ರ ಹೇಳ್ತಾಳೆ. ಹೂ ಕಂಡ್ರೆ ನಗಾಡ್ ನಗಾಡಿ ಸಾಕಾಗೋಯ್ತು ಅಂತ ಈಶ್ವರಿ ಹೇಳ್ತಾಳೆ. ಅದಕ್ಕೆ ಆದ್ರೂ ನಾವು ಸಿನಿಮಾಗೆ ದಾರಿ ತಪ್ಪಿ ಹೋಗಿದ್ದಲ್ಲ, ಬೇಕು ಅಂತಾನೆ ಹೋಗಿದ್ದು. ಎಷ್ಟು ವರ್ಷ ಆಗಿತ್ತು ಅದಕ್ಕೆ ನಾವು ಈ ಥರ ಎಲ್ಲ ನಗಾಡಿ ತಳೆ ಸಾವಿತ್ರಿ. ರಿಮೋಟ್ ತಗೊಂಡು ಟಿವಿ ಆನ್ ಮಾಡ್ತಾಳೆ ಚಿತ್ರ. ಏ, ಇದ್ಯಾಕೆ ಈಟೊತ್ತಲ್ಲಿ ಟಿವಿ ಆಗ್ತಾ ಇದೆಯಾ ಅಂತಾಳೆ ಸಾವಿತ್ರಿ. ಅತ್ತೆ, ಈಟ್ ವರ್ಷ ಆದ್ಮೇಲೆ ಪಿಕ್ಚರ್ ನೋಡ್ಕೊಂಡ್ ಬಂದಿದ್ದೀವಿ, ನನಗಂತೂ ಶಾನೆ ಖುಷಿಯಾಗೈತೆ, ಅದಕ್ಕೆ ಮಸ್ತು ಮಲೈಕ ಆ ಸಾಂಗ್ ಹಾಕಿ ಕುಣಿಯೋಣ ಅಂತ ಅಂತ ಚಿತ್ರ ಹೇಳ್ತಾಳೆ. ಚಿತ್ರಕ್ಕ, ಇವತ್ತು ಮನ್ಸು ಪೂರ್ತಿ ಕುಣಿದು ಕುಪ್ಪಳಿಸ್ಬಿಡೋಣ ಹಾಕು ಚಿತ್ರಕ್ಕ ತಳೆ ವಿನಂತಿ. ಚಿತ್ರ ಜೋರಾಗಿ ಸೌಂಡ್ ಕೊಟ್ಟಿರ್ತಾಳೆ. ಯಾಕೆ ಹಿಂಗೆ ಸೌಂಡ್ ಕೊಡ್ತಾ ಇದ್ದೀಯಾ, ಕಿವಿ ಕಿವಿ ಕಿತ್ತೋತಿದೆ, ಸೌಂಡ್ ಕಮ್ಮಿ ಮಾಡು ಅಂತಾಳೆ ಈಶ್ವರಿ. ಸುಮ್ಕಿರವ, ಡ್ಯಾನ್ಸ್ ಮಾಡ್ಬೇಕಾದ್ರೆ ಈಟು ಸೌಂಡ್ ಕೊಟ್ಟಿಲ್ಲ ಅಂದ್ರೆ ಹೆಂಗೆ ಹೇಳು ಅಂತಾಳೆ ಚಿತ್ರ. ಅಜ್ಜಮ್ಮ ಯೋಚನೆ ಮಾಡ್ಕೊಂಡು ಅವರು ಮಗ ಹೇಳಿದ್ದನ್ನೇ ನೆನ್ಪು ಮಾಡ್ಕೊಂಡು ಕೂತಿರ್ತಾರೆ. ನೆನ್ಸ್ಕೊಂಡು ನೆನ್ಸ್ಕೊಂಡು ಅಳ್ತಿರ್ತಾರೆ ಅಜ್ಜಮ್ಮ. ಅಲ್ಲಿಗೆ ವಿದ್ಯಾನೂ ಚಂಪಾ ಬರ್ತಾಳೆ. ವಿದ್ಯಾ ಬಂದು ಅಜ್ಜಮ್ಮನ ಮುಂದೆ ಕುತ್ಕೊಂಡು ಅಜ್ಜಮ್ಮನ ಕೈ ಹಿಡ್ಕೊಂತಾಳೆ. ನೋಡ್ದೇನೆ ನಿಮ್ಮ ಮಾವ ಏನೇನೆಲ್ಲ ಮಾತಾಡ್ಬಿಟ್ಟ ಅಂತ. ನಾನು ಬದುಕಿದ್ದಾಗ ನನ್ನ ಮಗ ಸಂದಾಗಿ ನೋಡ್ಕೊತಾನೆ, ನಾನು ಸತ್ತಾಗ ನನ್ನ ರಾಜಮರ್ಯಾದೆಯಿಂದ ಕಳಿಸ್ಕೊಡ್ತಾನೆ ಅಂತ ಏನೆಲ್ಲ ಕನ್ಸ್ಕೊಂಡಿದ್ದೆ. ಆದರೆ ನಾನು ಬದುಕಿರೋವಾಗಲೇ ಎಂತೆಂಥ ಮಾತಾಡಿ ನನ್ನ ಜೀವಂತ ಶವ ಇರ್ ಶವ ಆಗಿರಂಗೆ ಮಾಡಿಬಿಟ್ಟ ಅಂತ ಹೇಳ್ತಾ ಅಳ್ತಿರ್ತಾಳೆ ಅಜ್ಜಮ್ಮ. ಮಮ್ಮ, ನೀವು ನೊಂದ್ಕೋಬೇಡಿ, ಮಾವ ಆ ಮಾತುಗಳನ್ನೆಲ್ಲ ಆಡಿದ್ದು ಯಾವುದೋ ಕೋಪದಲ್ಲಿ, ಇಟ್ಟವಾಗ್ಲೂ ಅವ್ರ ಮನಸ್ಸಿನಿಂದ ಬಂದಿರೋ ಮಾತುಗಳಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಆದರೂ ಅವನು ಈ ವಯಸ್ಸಲ್ಲಿ ನನಗೆ ಎಂಥ ಮಾತುಗಳನ್ನೆಲ್ಲ ಆಡ್ಬೋದೇನೆ ಅಂತಾಳೆ ಅಜ್ಜಮ್ಮ. ಅಮ್ಮಮ್ಮ, ಇವತ್ತೇನಾಯಿತು ಅದಕ್ಕೆಲ್ಲ ಕಾರಣ ನಾನೇ ಆಗ್ಬಿಟ್ಟೆ. ನಿಮ್ಮನ್ನ ಧರ್ಮ ಸಂಕಟಕ್ಕೆ ಸಿಲ್ಸಿ ಮಾವಯ್ಯನಿಗೆ ಇಷ್ಟ ಇಲ್ದಿರೋ ಕೆಲಸ ಮಾಡಂಗೆ ಮಾಡಿಬಿಟ್ಟೆ. ಅದನ್ನೇ ಅಟ್ಟಿವರೆಲ್ಲ ನೆಪ ಮಾಡಿಕೊಂಡು ಮಾವಯ್ಯನಿಗೆ ಅವಮಾನ ಮಾಡಿದ್ರಲ್ಲ, ಆ ಕೋಪಕ್ಕೆ ಹಂಗೆಲ್ಲ ಮಾತಾಡಿದ್ದಾರೆ. ನೀವು ಅಳ್ಬೇಡಿ, ಸುಮ್ಕೆ ಇರಿ ಅಂತಾಳೆ ವಿದ್ಯಾ. ಈ ತಾಯಿ ಮಗನ ಸಂಬಂಧ ಮರ ಬೇರು ಇದ್ದಂಗೆ ಕಣೆ. ಒಂದ್ ವೇಳೆ ದೂರ ಆಗ್ಬಿಟ್ರೆ ತಾಯಿ ಶಕ್ತಿ, ಮಗನ ನೆಮ್ಮದಿ, ಮನೆ ಶಾಂತಿ ಎಲ್ಲ ಕಳ್ದೋಗ್ಬಿಡುತ್ತೆ ಕಣೆ. ಈ ಸತ್ಯ ಗೊತ್ತಿದ್ದು ಗೊತ್ತಿದ್ದು ನನ್ನ ಮಗ ಹೆಂಗೆಲ್ಲ ಅನ್ಬಿಟ್ಟ ನೋಡು ಅಂತ ಅಮ್ಮಮ್ಮ ಅಳ್ತಿರ್ತಾಳೆ ಹೇಳ್ಕೊಂಡು. ಅಮ್ಮಮ್ಮ, ಒಂದೇ ಒಂದು ಜಗಳದಿಂದ ಕರಳು ಸಂಬಂಧನ ದೂರ ಮಾಡೋಕ್ಕಾತದ ಹೇಳಿ? ಅಮ್ಮಮ್ಮ, ಇವತ್ತು ಮಾತಾಡಿದ್ದು ಪ್ರತಿಯೊಂದು ಮಾತು ಮಾವಯ್ಯನ ಮಾತುಗಳು ಗಂಟ್ಲಿಂದ ಹೊರ್ಗಿನ ಮಾತೇ ಹೊರತು ಮನಸ್ಸಿಂದ ಬಂದಿರೋ ಮಾತುಗಳಲ್ಲ ಅಮ್ಮಮ್ಮ.
ಅವ್ರಿಗೂ ನಿಮ್ಮ ಕೂಟೆ ಮಾತಾಡದೆ ಇರೋಕ್ಕಾತತೆ. ನೀವು ನೋಡ್ತಾ ಇರಿ ಅಮ್ಮಮ್ಮ, ಅವರೇ ನಿಮ್ಮ ಹತ್ರ ಬಂದು ತಪ್ಪಾಯ್ತವ್ವ ಕ್ಷಮಿಸು ಅಂತ ಕೇಳ್ಕೊಂತಾರೆ ಅಂತಾಳೆ ವಿದ್ಯಾ. ಹ್ಞೂ ಅಮ್ಮಮ್ಮ, ಆದಷ್ಟು ಬಿರಿನಿ ಅವ್ರ ಕೋಪ ಎಲ್ಲ ಕರಗಿ ಎಲ್ಲ ಮೊದಲಿನಂಗೆ ಆತದೆ ಅಂತ ಚಂಪ ಹೇಳ್ತಾಳೆ. ಅಮ್ಮಮ್ಮ ದೇರೆ ಹೇಳೋ, ನೀವೇ ಹಿಂಗೆ ಕೂತ್ಬಿಟ್ರೆ ಬೆಟ್ಟನೇ ಕುಸ್ದಂಗೆ. ನೀವು ಅಳ್ಬೇಡಿ ಅಮ್ಮಮ್ಮ, ಬೇಕಾದರೆ ನೀವೇ ನೋಡ್ತಾ ಇರಿ, ಆದಷ್ಟು ಬಿರಿನಿ ಎಲ್ಲ ಸರಿ ಹೋಗ್ತದೆ ಅಂತಾಳೆ ವಿದ್ಯಾ. ದೇವ್ರ ದಯೆಯಿಂದ ಹಂಗಾಗ್ಬಿಟ್ರೆ ಸಾಕು, ಒಂದು ವೇಳೆ ಹಂಗಾಗದೇ ಇದ್ರೆ ಆ ದೇವ್ರೇ ನನ್ನನ್ನು ಕರ್ಸ್ಕೊಬಿಡ್ಲಿ ಅಂತಾಳೆ ಅಜ್ಜಮ್ಮ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರು ಇನ್ನೂ vinoda y m vlogsಗೆ ಸಬ್ಸ್ಕ್ರೈಬ್ ಮಾಡಿ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಆಲ್ ಅಂತ ಒತ್ತಿ. ನನ್ನ ವೀಡಿಯೋ ಬಂದರೆ ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.